ತರುಣಿಸುದ ನಸುನಗುತ ತರುಣಿಸುದ ನಸುನಗುತ ನಸುನಗುತ ನಸುನಗುತ
ಆಗಲಿಗೆ ಕರದಿ ವನನವ ಅಳಿರುವ ಮನೆಯೊಳಗಿರಿಸುವುದ
ಕರೆದಿವನ ಅವಳಿರುವ ಮನೆಯೊಳಗಿರಿಸುದ.
ಉದಯಕ್ಕೆ ತನ್ನಿರೆನೆ ಉದಯಕ್ಕೆ ತನ್ನಿರೆನೆ ಭಟದೈದಿದರುಗೊಂಡು
ತರುಣಿಸುದ ನಸುನಗುತ ನಸುನಗುತ ನಸುನಗುತ.
ಆ ತರಣಿಸುತನ ಸುನಗುದ.
ಚಿತ್ರಗುಪ್ತ ಕೇಳಿದೆ, ಈ ಪ್ರೇತದ ಮಾತುಗಳನ್ನು ಕೇಳಿದಾಗ ನಸುನಗೆ ತನ್ನಿಂತಾನೇ ಮೂಡುತ್ತಾ ಇದೆ.
ಕೇಳಿದೆ. ಹಾ, ಹೌದು
ತಾನಿರುವಂತಹ ಪರಿಸ್ಥಿತಿಯ ಬಗ್ಗೆಯೂ ಈತಗೆ ಈತನಿಗೆ ಅರಿವೇ ಇಲ್ಲದಾಗಿ ಹೋಗಿದೆ.
ಹೌದಪ್ಪ,
ಎಂತ ಪರಿಸ್ಥಿತಿ ನಮ್ಮದು?
ಈ ಪರಿಸ್ಥಿತಿಯಲ್ಲಿ ಕೂಡ ತರುಣಿಯಾದಂತಹ ರಂಭೆಯ ಭೋಗವನ್ನು ಬಯಸ್ತಾ ಇದ್ದಾನೆ.
ಹೌದು.
ಆದರೆ ನಾನು ಕೊಟ್ಟಂತಹ ವರವನ್ನು ಸುಳ್ಳು ಮಾಡುವುದಕ್ಕಾಗ ನೀನೀಗ ಒಂದು ಕೆಲಸ ಮಾಡು.
ಹ್ಮ್
ಈ ಪ್ರೇತವನ್ನು ಕರೆದುಕೊಂಡು ಹೋಗಿ ಆ ರಂಭೆಯ ಮನೆಯಲ್ಲಿ ಬಿಟ್ಟು, ಈ ರಾತ್ರಿ ಬಿಟ್ಟು ನಾಳೆ ಬೆಳಗುವಾಗುವ ಹೊತ್ತಿಗೆ ಇವನನ್ನು ಯಾವುದೇ ಸ್ಥಿತಿಯಲ್ಲಿ ಇದ್ದರೂ ಕರೆದುಕೊಂಡು ಬರಬೇಕು.
ಅಲ್ಲ, ನಿಮಗೆ ನನ್ನ ನೋಡುವಾಗ ಹೇಗೆ ಕಾಣ್ತದೆ?
ಏನ
ಸತ್ಯ ಹೇಳ್ಬೇಕು, ನೀವು ನನ್ನನ್ನು ನೋಡುವಾಗ ಹೇಗೆ ಕಾಣ್ತದೆ? ಇದಕ್ಕೆಲ್ಲ ಜನ ನಾನು ಹೋಗಿ ಕರ್ಕೊಂಡು ಹೋಗಿ ಬಿಡ್ಬೇಕು, ಕರ್ಕೊಂಡು ಬರ್ಲಿಕ್ಕೆ.
ನೋಡು,
ಯಮಧರ್ಮರಾಯ
ಏ
ಆತ ಆತ ಕೇಳಿದಂತಹ ವರವನ್ನು ನಾನು ಕರುಣಿಸಿದ್ದೇನೆ.
ಒಂದು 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 ಯಮಧರ್ಮರಾಯ
ನೋಡು,
ಅಲ್ಲಿ
ಏನು ಏನು ಮಾತು ಬರುವುದಿಲ್ಲ ಅವನಿಗೆ. ಈಗ
ಒಂದು ಒಂದು ಮಾತು
ಎಂದದ
ಹೇಳು ಬೇಗ,
ಈಗ ಕರ್ಕೊಂಡು ಹೋಗ್ಲಿಕ್ಕೆ ಅವನ
ಮತ್ತೆ ಬೇರೆಯವರಾಗಬೇಕಾ?
ನಮ್ಮ ಚಾಲಕವ
ನೋಡು, ನೀನು ನಡೆಸಿದಂತಹ ಪುಣ್ಯ ಚಿತ್ರಗುಪ್ತ,
ಒಳ್ಳೆ ಇದ್ದಾನೆ.
ಹ
ಅವನ ಪುಣ್ಯಕ್ಕೆ ನಾವು ಕೊಡುವಂತಹ ವರ. ಆದ್ದರಿಂದ ಒಂದು ಪುಣ್ಯದ ಕೆಲಸ ಅಂತಲೇ ನೀನು ತಿಳಿದುಕೋ, ಆಯ್ತಲ್ವಾ?
ಇದು ಪುಣ್ಯದ ಕೆಲಸವಾ?
ಇದು ಪುಣ್ಯದ ಕೆಲಸ.
ಆಯ್ತು.
ಏನಾಯ್ತು ಈಗ? ಯಾವ ಅವನನ್ನು ನೀನು ಕರ ಕರ್ಕೊಂಡು ಹೋದ್ರೆ ಏನಾಗ್ತದೆ?
ಅಲ್ಲ, ನೀವು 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 ಹೇಳಿದ್ರೆ ಅಲ್ಲ, ನೀವು ನೀವು ಹೇಳಿದ ಕೆಲಸ ಇದು ಪುಣ್ಯದ ಕೆಲಸ ಆಗಿರ್ಬೋದು.
ಈಗ ಅವಲ್ಲಿ ಹೋಗ್ತಾನೆ, ಅವ ಬರ್ತಾನೆ ನಾಳೆ ಬೆಳಿಗ್ಗೆ, ಆಯ್ತಲ್ವ?
ಹಾ ಆಯ್ತು,
ನೀವು ಹೋಗುವುದು, ಇವತ್ತು ರಾತ್ರಿಯಲ್ಲಿ ಇರುವುದು, ನಾಳೆ ಬೆಳಿಗ್ಗೆ ಅವನನ್ನು ಕರೆದುಕೊಂಡು ಬರುವುದು ಅಷ್ಟೇ.
ಹೌದು.
ಒಂದು ಕಣ್ಣು ರೆಪ್ಪೆ ಮುಚ್ಚುವಲ್ಲಿ ಮುಚ್ಚಿ ತೆಗೆ ತೆರೆಯುವವರೆಗೆ ನಾಳೆ ಬೆಳಗ್ಗೆ ಆಗ್ತದೆ.
ನಾನೇ ಹೋಗ್ ನಾ ನಾ ಹಾ ಆಯ್ತು.
ಆದ್ದರಿಂದ ತಡ ಮಾಡುವುದು ಬೇಡ.
ಹಾ ಹಾ ಹಾ
ಇವನನ್ನು ಕರೆದುಕೊಂಡು ಹೋಗಿ ರಂಭೆಯ ಮನೆಯಲ್ಲಿ ಬಿಟ್ಟು ನಾಳೆ ಬೆಳಗ್ಗೆ ಕರೆದುಕೊಂಡು ಬಾ. ಮತ್ತೆ ಇವನಿಗೆ ಬೇಕಾದಂಥ ಶಿಕ್ಷೆಯನ್ನು ಕೊಡು.
ಆಯ್ತು, ಮತ್ತೆಂತ ಮಾಡುದು? ನೀವು ಹೇಳಿದ್ರೆ ಆಯ್ತಲ್ಲ, ಆಗ್ಲಿ.
ಆಯ್ತು, ಹೋಗು.